ಭಾರತೀಯ ಹೆಮ್ಮೆಯ ಕ್ರೀಡೆಯಾಗಿರುವ ಕುಸ್ತಿಯನ್ನು ಪುನರುಜ್ಜೀವನಗೊಳಿಸಲು ಯುವ ಕುಸ್ತಿಪಟುಗಳನ್ನು ಬೆಳೆಸಬೇಕಾಗಿದೆ. ಕುಸ್ತಿಯಂತಹ ಕ್ರೀಡೆ ಈಗ ಗ್ರಾಮೀಣ ಭಾಗದಲ್ಲಿ ಜಾತ್ರೆ, ಉತ್ಸವದಂತಹ ಸಂದರ್ಭದಲ್ಲಿ ಕುಸ್ತಿ ಪಂದ್ಯಾವಳಿಗಳು ನಡೆಯುತ್ತವೆ. ಅದೇ ರೀತಿ ಕೋಟೆ ಶ್ರೀ marikamba ಜಾತ್ರೆಯ ಪ್ರಯುಕ್ತ ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ಬಯಲು ಕುಸ್ತಿಯನ್ನು ಆಯೋಜಿಸಲಾಗಿತ್ತು. ಅಖಾಡದ ಮೇಲೆ ಜಿಲ್ಲೆಯ ಕುಸ್ತಿ ಪೈಲ್ವಾನರು ಕಸರತ್ತು ನಡೆಸಿದರು. ಶಿವಮೊಗ್ಗ ಅಲ್ಲದೆ ನೆರೆಯ ಜಿಲ್ಲೆಗಳಾದ ಚಿಕ್ಕಮಗಳೂರು, ದಾವಣಗೆರೆ, ಹಾವೇರಿ, ಧಾರವಾಡ, ಚಿತ್ರದುರ್ಗದ ಪೈಲ್ವಾನರು ತೊಡೆ ತಟ್ಟಿದರು. ಮೊದಲ ದಿನ ಶಿವಮೊಗ್ಗ ಜಿಲ್ಲೆಯ ಪೈಲ್ವಾನರಿಗೆ ಪ್ರಥಮ ಆದ್ಯತೆ ನೀಡಿ ಆಡಿಸಲಾಯಿತು. ಹತ್ತು ವರ್ಷದ ಬಾಲಕರಿಂದ ಹಿಡಿದು ನಲವತ್ತೈದು ವರ್ಷದ ಪೈಲ್ವಾನರು ಅಖಾಡದಲ್ಲಿ ಇಳಿದು ಪೈಪೋಟಿ ನಡೆಸಿದರು.
ಹಾಡು ಕಡಿಮೆ ಮಾಡಿ. ಕುಸ್ತಿ ಬಿದ್ದಿದೆ, ಎರಡೆರಡು ಯಾಕೆ ಆಡಿಸ್ತೀರಾ?
ಬಹುಮಾನ ನೀಡ್ತಾ ಇರ್ತವೆ ಈ ಪಂದ್ಯಾವಳಿಯಲ್ಲಿ.
ಅವ್ರು ನಮ್ಮವ್ರೆ. ಜಾಗ ಇದೆ ನೋಡಿ, ಗ್ಯಾಲರಿಯ ಮೇಲೆ ಆರಾಮ್. ನೋಡಿ, ಅಲ್ಲಿ ಸ್ವಲ್ಪ ಹಿಂದ್ಗಡೆ ಕುತ್ಕೊಂಡ್ಬಿಡಿ. ನಾಳೆ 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 ಓಡಾಡ್ರಿ, ಓಡಾಡ್ರಿ. ಹಾಡು ಹಾಡು ಒಂದ್ ಸ್ವಲ್ಪ ನಿಲ್ಸು. ಅಂದ್ರೆ ಅಖಾಡದಲ್ಲಿ ಒಳ್ಳೆ ಕುಸ್ತಿ ನಡೀತಾ ಇದೆ ಅಂತೇಳಿ. ಹತ್ರ ಯಾಕೆ ನಿಂತಿದ್ದೀರಾ ಅಲ್ಲಿ? ಕುಸ್ತಿ ಕನ್ವೀನರ್ ತೀರ್ಮಾನ ತಗೊಂಡಿರೋದು. ಇಲ್ಲಿ ಯಾರು ನಿಲ್ಬೇಡಿ, ಓಡಾಡ್ಬೇಕು, ಒಂದ್ ಕಡೆ ನಿಲ್ಬೇಡಿ.
ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕರಿಂದ.
ನೋಡಿ, ಒಂದೊಂದೇ ಒಂದೊಂದೇ ಕುಸ್ತಿ ಆಡ್ಸಿ.
kote marikamba jatre ಅಂಗವಾಗಿ ಹದಿನೈದು, ಹದಿನಾರು, ಹದಿನೇಳರಂದು ನೆಹರು ಕ್ರೀಡಾಂಗಣದಲ್ಲಿ ಕ್ರೀಡಾ ಬಯಲು ಕುಸ್ತಿಯನ್ನು ಏರ್ಪಡಿಸಲಾಗಿದೆ. ಈ ಬಯಲು ಕುಸ್ತಿ ರಾಜ್ಯ ಮಟ್ಟದ ಒಂದಲು ಬಯಲು ಕುಸ್ತಿ ಮಾಡ್ತಾ ಇದ್ದೀವಿ ಈ ವರ್ಷ ಪ್ರ ವಿಶೇಷವಾಗಿ. ಈ ಬಯಲು ಕುಸ್ತಿಗೆ ರಾಜ್ಯಾದ್ಯಂತ ಪೂನಾ, ಬೆಳಗಾಮು, ಕೊಲ್ಲಾಪುರ, ಹುಬ್ಳಿ, ಧಾರವಾಡ, ದಾವಣಗೆರೆ ಮತ್ತು ಹರಿಯಾಣ, ಮಹಾರಾಷ್ಟ್ರದಿಂದ ಎಲ್ಲ ಪೈಲ್ವಾನರು ಬಂದಿದ್ದಾರೆ. ಇದು ಈ ಸರಿ ನಾವು ವಿಶೇಷವಾಗಿ ಹೊನಲು ಬೆಳಕಿನ ಒಂದು ಕುಸ್ತಿ ಪಂದ್ಯಾವಳಿ ಏರ್ಪಡಿಸಿದ್ವಿ. ಜಾತ್ರೆ ಅಂಗವಾಗಿ ಅನೇಕ ಪೈಲ್ವಾನರು ಬಂದು ಸುಮಾರು ಒಂದು ಮುನ್ನೂರು ಜೊತೆ ಪೈಲ್ವಾನರು ಜೊತೆ ಈ ಮೂರು ದಿವಸದಲ್ಲಿ ಆಗ್ಬೋದು. ಇದಕ್ಕೆ ಸೂಕ್ತವಾದ ಭವನಗಳು ಏರ್ಪಡಿಸಲಾಗಿದೆ. ಗದೆ ಇವು ಮೊದಲನೇ ದಿವಸ ಒಂದು ಗದೆ, ಎರಡನೇ ದಿವಸ ಒಂದು ಗದೆ, ಮೂರು ದಿವಸ ಒಂದು ಗದೆ ಏರ್ಪಡಿಸಲಾಗಿದೆ. ಈ ಗದೆ ಪ್ರಯುಕ್ತ ಅದಲ್ಲದೆ ಊರಿನ ಸ್ಥಳೀಯ ಪೈಲ್ವಾನರಿಗೆ ಅವಕಾಶ ಕೊಡುವ ಉದ್ದೇಶದಿಂದ ನಗದು ಬಹುಮಾನ ಸಹ ಕೊಡಲಾಗಿದೆ. ಶೀಲ್ಡನ್ನು ಕೊಡ್ತಿದ್ದೀವಿ, ಕಪ್ಪು ಕೊಡ್ತಾ ಇದ್ದೀವಿ, ಮತ್ತು ಬೆಳ್ಳಿ ಬಳೆಯನ್ನು ಸಹ ಕೊಡ್ತಾ ಇದ್ದೀವಿ. ಇದೆಲ್ಲನೂ ಈ ಸ್ಥಳೀಯವಾಗಿದ್ದಂಥ ಪೈಲ್ವಾನರಿಗೆ ಉತ್ತೇಜನ ಕೊಡುವ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ. ಈ ಸಲ ನಮಗೆ ಈ ಜಾತ್ರೆಯ ಅಂಗವಾಗಿ, kote marikamba jatre ಅಂಗವಾಗಿ ಮೂರು ದಿವಸ ಬಯಲು ಕುಸ್ತಿಯನ್ನು ಏರ್ಪಡಿಸಿರೋದು ವಿಶೇಷವಾಗಿ. ಈ ಸಲ ಒಂದು ಫ್ಲಡ್ ಲೈಟ್ ಫ್ಲಡ್ ಲೈಟ್ ಒಣ ಬೆಳಕಿನ ಕುಸ್ತಿ ಪಂದ್ಯ ಏರ್ಪಡಿಸಿದೆ. ರಾತ್ರಿ ಎಂಟುವರೆಗೂ ಸಹ ಕುಸ್ತಿ ಪಂದ್ಯ ನಡೆಸಲು ಏರ್ಪಡಿಸಲಾಗಿದೆ. ಈ ಭಕ್ತಾದಿಗಳು ಮತ್ತು ಹಾಗೂ ಕುಸ್ತಿ ಪ್ರೇಮಿಗಳು ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತಿದ್ದಾರೆ ಅಂತೇಳಿ ಅವರಿಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸಮಾಧಾನ ನೋಡ್ಬೇಕಾಗತ್ತೆ. ಒಳ್ಳೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಶಿವಮೊಗ್ಗದ ಪ್ರಖ್ಯಾತ ಪ್ರಸಿದ್ಧ ಪೈಲ್ವಾನರಾದಂತ
ಸಂಜು ಶಿವಮೊಗ್ಗದವರು ಕ್ರೀಡಾಪಟುಗಳಿದ್ದ ಸಂಜು ಅವರು ಒಂದ್ಸಲ ಜೋರ ಕೈ ಕೈ ಎತ್ತಬೇಕು ಮೇಲೆ.
ಆಂಜನೇಯ ಆರು ಸಾವಿರ ಹಾಗೂ
ಸಂಜು ಅವರು
ಈ ಕ್ವಾರ್ಟರ್ ಕಾಣಿಸಲ್ಲ ಅಲ್ಲಿ.
ಪಂದ್ಯಾವಳಿ ನಡೀತಾ ಇದೆ.
ಈಗ ತಾನೇ ವಿನ್ ಆಗಿದ್ದಾರೆ ಅವರಿಗೆ.
ರಾಜ್ಯ ಮಟ್ಟದ ಚಾಲಕರಾದಂಥ ಉಮಾಪತಿಯವರು ಹಾಗೂ ಎಲ್ಲ ಕಮಿಟಿಯ ಸದಸ್ಯರು ಸುನಿಲ್ ಅವರು.